Movie ಸಖತ್ತಾಗಿದೆ. ಹೆಸರಿನಾಗೆ Dilmaar ದಿಲ್ ಖುಷಾಗೆ ಸಖತ್ತಾಗಿ ಓಡ್ಲಿ. 100 ಡೇಸು ಎಲ್ಲರೂ ಬನ್ನಿ, ದಿಲ್ಮೋರ್ನ ದಿಲ್ ಖುಷಿಯಾಗಿ ನೋಡ್ಕೊಂಡು ಹೋಗಿ.
ಕರ್ನಾಟಕಕ್ಕೆ ಒಳ್ಳೆ ಹೀರೋ ಸಿಕ್ಕಿದ್ದಾನೆ.
ಸೂಪರ್ ಸೂಪರ್
ಆಗಿತ್ತು. ವಿಭಿನ್ನವಾದ ಲವ್ ಸ್ಟೋರಿ. ಎಲ್ಲರೂ ಕನ್ನಡ ಸಿನಿಮಾನ ನೋಡಿ.
ಆಗಿದೆ. ಆಕ್ಟಿಂಗ್ ಹೀರೋದು ಚೆನ್ನಾಗಿದೆ. Sai Kumar ಅಂತೂ ಅಲ್ಟಿಮೇಟ್, ಅವ್ರದ್ದಂತೂ ಸೂಪರ್ ಡೈಲಾಗ್ ಆಗಿತ್ತು ಮ್ಯಾಮ್.
ಮೂವಿ ಸೂಪರ್ ಆಗೈತೆ, ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
All the best. ಒಳ್ಳೆ ಆಕ್ಟರ್.
ಬಹಳ ಚೆನ್ನಾಗಿದೆ, ಒಳ್ಳೆ ಸಂಭಾಷಣೆ, ಒಳ್ಳೆ ಡೈರೆಕ್ಷನ್ ಚೆನ್ನಾಗಿದೆ.
ತುಂಬಾ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್.
ಸ್ವಲ್ಪ ಒಂದೇ ಕನ್ಫ್ಯೂಷನ್, ನನ್ನ ಮಾತನ್ನ ಕೇಳಬೇಕ ನಮ್ಮ ಮೈಂಡಿನ ಮಾತನ್ನ ಕೇಳಬೇಕು ಗೊತ್ತಾಗ್ತಾ ಇಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ, ಅಲ್ಟಿಮೇಟ್.
ಸರ್, ಪ್ರೀತಿ ಶಾಶ್ವತ ಅನ್ನೋ ನಿರ್ದೇಶನಕ್ಕೆ Dilmaar ಮೂವಿ ಎಕ್ಸಲೆಂಟ್, ಆಕ್ಟಿಂಗ್ ಕೂಡ ನೈಸ್. ರಾಮ ಬ್ರದರ್ಗೆ ಕಂಗ್ರಾಚುಲೇಷನ್, ಫ್ಯೂಚರ್ ಒಳ್ಳೇದಾಗ್ಲಿ ಅಂತ. ಓಕೆ, ಪ್ರೀತಿ, ಪ್ರೇಮ, ನೋವು ಮತ್ತು ಸಸ್ಪೆನ್ಸ್ ಲಾಸ್ಟ್ ಏನಿದೆಯಲ್ಲ, ಎಕ್ಸಲೆಂಟ್ ಕ್ಲೈಮ್ಯಾಕ್ಸ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರಾಮು. ಅಂದ್ರೆ ನಾವು ಚಿಕ್ಕ ವಯಸ್ಸಿನ ನಾವು ಅವ್ರ ಜೊತೆಲಿ ಬೆಳೆದಿರೋರು. ನಮ್ಮ ಊರು ಹುಡುಗಿ, ನಮ್ಮ ಊರಿನ ಹುಡುಗ, ನಮ್ಮ ಶಿರಾ ಹುಡುಗ ಅಂತ ನಾವು ಅಂದ್ಕೊಂಡಿಲ್ಲ. ದೊಡ್ಡ ಮಟ್ಟದಲ್ಲಿ ಅದರಲ್ಲಿ ಒಂದು ಹೆಣ್ಮಕ್ಳ ಬಗ್ಗೆ ಒಂದ್ ಎರಡು ಲೈನನ್ನ ಬರ್ದಿದ್ದಾರೆ. ಆ ವರ್ಡು ಪ್ರತಿಯೊಬ್ಬ ಹೆಣ್ಮಗಳಿಗೂ ಇಲ್ಲಿ ನಾಟುತ್ತೆ. ತುಂಬಾ ಖುಷಿ ಆಗುತ್ತೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ತಮ್ಮಂಗೆ ನಾನು ಹಾರೈಸ್ತೀನಿ. ಇಡೀ ನಮ್ಮ ಶಿರಾ ತಾಲೂಕು ಮತ್ತೆ ಇಡೀ ಕರ್ನಾಟಕದ ಜನತೆ ಅವನ ಮೇಲೆ ಆಶೀರ್ವಾದ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ.
ಸೆಕೆಂಡ್ ಹಾಫ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಸ್ವಲ್ಪ ಎಮೋಷನಲ್ ಮಾಡ್ತಾರೆ. ಸಿನಿಮಾ ಚೆನ್ನಾಗಿದೆ.
ಸೂಪರ್ ಆಗೈತೆ. ಸೈಕೋ ಶುಕ್ಲಾ ಸಮ್ಮಾಗಿದೆ ಕ್ಯಾರೆಕ್ಟರ್.
ಸೂಪರ್ ಆಗಿದೆ. ಲವ್ ಸ್ಟೋರಿ ಸೂಪರ್ ಆಗಿದೆ. ಒನ್ ವೇ ನಾನು ಹೊರತಲ್ಲೇ ರಾಗಂತಲ್ಲ, ಅದೇ ಥರ ಒನ್ ವೇ ಲವ್ ಇದೆ. ಆಮೇಲೆ ಲಾಸ್ಟ್ ಟೂ ವೇ ಆಗುತ್ತೆ. ಬಟ್ ಸೂಪರ್ ಸಕ್ಸಸ್ ಆಗುತ್ತೆ, ಅದಂತೂ ಗ್ಯಾರಂಟಿ, 100% ಗ್ಯಾರಂಟಿ.
Hero acting ಚೆನ್ನಾಗಿದೆ, ಗುಡ್ ಮೂವಿ.
ತುಂಬಾ
ಮಗಳದು ಲವರ್ ಯಾವ ಥರ ಒಂದು ಹಾರ್ಟ್ ಒಂದು ಹಾರ್ಟ್ ಹೆಂಗ್ ಎಕ್ಸ್ಚೇಂಜ್ ಆಗುತ್ತೆ, ಲವ್ ಹೆಂಗೆ ಕನ್ವರ್ಟ್ ಆಗುತ್ತೆ ಅಂತ ಹೇಳಿ ಹೇಳ್ಕೊಟ್ಟಿದ್ದಾರೆ. ಚೆನ್ನಾಗಿದೆ ಆ್ಯಕ್ಟಿಂಗ್. ಹೀರೋ Sai Kumar ಅಂತೂ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆ ಡೈರೆಕ್ಷನ್ ಚೆನ್ನಾಗಿದೆ.
ತುಂಬಾ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್.
ಸ್ವಲ್ಪ ಒಂದೇ ಕನ್ಫ್ಯೂಷನ್, ನನ್ನ ಮಾತನ್ನ ಕೇಳಬೇಕ ನಮ್ಮ ಮೈಂಡಿನ ಮಾತನ್ನ ಕೇಳಬೇಕು ಗೊತ್ತಾಗ್ತಾ ಇಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ, ಅಲ್ಟಿಮೇಟ್.
ಸರ್, ಪ್ರೀತಿ ಶಾಶ್ವತ ಅನ್ನೋ ನಿರ್ದೇಶನಕ್ಕೆ Dilmaar ಮೂವಿ ಎಕ್ಸಲೆಂಟ್, ಆಕ್ಟಿಂಗ್ ಕೂಡ ನೈಸ್. ರಾಮ ಬ್ರದರ್ಗೆ ಕಂಗ್ರಾಚುಲೇಷನ್, ಫ್ಯೂಚರ್ ಒಳ್ಳೇದಾಗ್ಲಿ ಅಂತ. ಓಕೆ, ಪ್ರೀತಿ, ಪ್ರೇಮ, ನೋವು ಮತ್ತು ಸಸ್ಪೆನ್ಸ್ ಲಾಸ್ಟ್ ಏನಿದೆಯಲ್ಲ, ಎಕ್ಸಲೆಂಟ್ ಕ್ಲೈಮ್ಯಾಕ್ಸ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರಾಮು. ಅಂದ್ರೆ ನಾವು ಚಿಕ್ಕ ವಯಸ್ಸಿನ ನಾವು ಅವ್ರ ಜೊತೆಲಿ ಬೆಳೆದಿರೋರು. ನಮ್ಮ ಊರು ಹುಡುಗಿ, ನಮ್ಮ ಊರಿನ ಹುಡುಗ, ನಮ್ಮ ಶಿರಾ ಹುಡುಗ ಅಂತ ನಾವು ಅಂದ್ಕೊಂಡಿಲ್ಲ. ದೊಡ್ಡ ಮಟ್ಟದಲ್ಲಿ ಸಕ್ಸಸ್. ಅದರಲ್ಲಿ ಒಂದು ಹೆಣ್ಮಕ್ಳ ಬಗ್ಗೆ ಒಂದ್ ಎರಡು ಲೈನನ್ನ ಬರ್ದಿದ್ದಾರೆ. ಆ ವರ್ಡು ಪ್ರತಿಯೊಬ್ಬ ಹೆಣ್ಮಗಳಿಗೂ ಇಲ್ಲಿ ನಾಟುತ್ತೆ. ತುಂಬಾ ಖುಷಿ ಆಗುತ್ತೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ತಮ್ಮಂಗೆ ನಾನು ಹಾರೈಸ್ತೀನಿ. ಇಡೀ ನಮ್ಮ ಶಿರಾ ತಾಲೂಕು ಮತ್ತೆ ಇಡೀ ಕರ್ನಾಟಕದ ಜನತೆ ಅವನ ಮೇಲೆ ಆಶೀರ್ವಾದ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ.
ಮೂವಿ ಸಖತ್ತಾಗಿದೆ. ಹೆಸರಿನಾಗೆ Dilmaar ದಿಲ್ ಖುಷಾಗೆ ಸಖತ್ತಾಗಿ ಓಡ್ಲಿ. 100 ಡೇಸು ಎಲ್ಲರೂ ಬನ್ನಿ, ದಿಲ್ಮೋರ್ನ ದಿಲ್ ಖುಷಿಯಾಗಿ ನೋಡ್ಕೊಂಡು ಹೋಗಿ.
ಕರ್ನಾಟಕಕ್ಕೆ ಒಳ್ಳೆ ಹೀರೋ ಸಿಕ್ಕಿದ್ದಾನೆ.
ಸೂಪರ್ ಸೂಪರ್
ಆಗಿತ್ತು. ವಿಭಿನ್ನವಾದ ಲವ್ ಸ್ಟೋರಿ. ಎಲ್ಲರೂ ಕನ್ನಡ ಸಿನಿಮಾನ ನೋಡಿ.
ಆಗಿದೆ. ಆಕ್ಟಿಂಗ್ ಹೀರೋದು ಚೆನ್ನಾಗಿದೆ. Sai Kumar ಅಂತೂ ಅಲ್ಟಿಮೇಟ್, ಅವ್ರದ್ದಂತೂ ಸೂಪರ್ ಡೈಲಾಗ್ ಆಗಿತ್ತು ಮ್ಯಾಮ್.